ನಮಸ್ಕಾರ, welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರು ಅತ್ಯಂತ ಎಚ್ಚರಿಕೆಯ ನಡೆ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ಉದ್ಯೋಗದಲ್ಲಿ ತೋರುವ ದೂರದೃಷ್ಟಿ ಮತ್ತು ಕಾರ್ಯದಕ್ಷತೆಗೆ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಇರುತ್ತದೆ. ಉದ್ಯಮದ ಎಲ್ಲಾ ವಿಭಾಗಗಳಲ್ಲಿ ಪ್ರಗತಿ, ಉದ್ಯೋಗಾಸಕ್ತರಿಗೆ ಅವಕಾಶಗಳು ಇರುತ್ತವೆ. ವೃಷಭ ರಾಶಿ. ಹಿರಿಯ ಆಸೆಯೊಂದಿಗೆ ರಂಗಪ್ರವೇಶ, ಉದ್ಯೋಗ ಸ್ಥಾನದಲ್ಲಿ ಸ್ವತಂತ್ರ ವಿಭಾಗದ ಹೊಣೆಗಾರಿಕೆ, ಸ್ವಂತ ಉದ್ಯಮದ ಹಳೆಯ ವಿವಾದ ಪರಿಹಾರ, ವಸ್ತ್ರ, ಸಿದ್ಧ ಉಡುಪು, ಚಿಲ್ಲರೆ ವ್ಯಾಪಾರಿಗಳಿಗೆ ಅದ್ಭುತ ಪ್ರಮಾಣದಲ್ಲಿ ವ್ಯಾಪಾರ. ಮಿಥುನ ರಾಶಿ. ಆಯ್ಕೆಯ ಸಂದರ್ಭದಲ್ಲಿ ಪ್ರಿಯಕ್ಕಿಂತ ಹಿತಕ್ಕೆ ಪ್ರಾಶಸ್ತ್ಯವಿರಲಿ. ಉದ್ಯೋಗದಲ್ಲಿ ಪ್ರತಿಭೆ, ಸ್ವಂತ ಉದ್ಯಮದ ಸ್ಥಿರ ಬೆಳವಣಿಗೆ, ದೂರದ ಊರಿನಲ್ಲಿರುವ ಮಕ್ಕಳೊಂದಿಗೆ ಸಂಭಾಷಣೆ, ಎಲ್ಲರಿಗೂ ಉತ್ತಮ ಆರೋಗ್ಯ. ಕಟಕ ರಾಶಿ. ಅಚಾತುರ್ಯದಿಂದ ಆಗಿದ್ದ ನಷ್ಟ ಭರ್ತಿ, ಉದ್ಯೋಗ ಕ್ಷೇತ್ರದ ಆತಂಕ ದೂರ, ಸರ್ಕಾರಿ ನೌಕರರಿಗೆ ವರ್ಗಾವಣೆಯ ಸೂಚನೆ, ಹೊಸ ಉದ್ಯಮ ಆರಂಭ ಮಾಡಲು ಪಾಲುದಾರರ ಒಪ್ಪಿಗೆ. ಸಿಂಹರಾಶಿ. ನಿರೀಕ್ಷೆಗಿಂತ ಹೆಚ್ಚು ಯಶಸ್ಸಿನ ದಿನಗಳಿರುತ್ತವೆ. ಉದ್ಯೋಗದಲ್ಲಿ ನಿರೀಕ್ಷಿತ ಫಲ ಪ್ರಾಪ್ತಿ, ಉದ್ಯಮ ಸ್ಥಳದಲ್ಲಿ ಅಪೂರ್ವ ಸಾಮರಸ್ಯ, ಬಂಧುಗಳ ಮನೆಯಲ್ಲಿ ವಿವಾಹ ಸಂಭ್ರಮ, ಹಿರಿಯರ ಆರೋಗ್ಯ ವೃದ್ಧಿ. ಕನ್ಯಾ ರಾಶಿ. ಸ್ಥಿರವಾದ ಆತ್ಮವಿಶ್ವಾಸ ಮತ್ತು ದೇವರಲ್ಲಿ ನಂಬಿಕೆಯೊಂದಿಗೆ ಮುಂದೆ ಸಾಗಿರಿ. ಉದ್ಯೋಗಸ್ಥರಿಗೆ ಎಲ್ಲರಿಂದ ಶ್ಲಾಘನೆ ಇರುತ್ತದೆ. ವಸ್ತ್ರ, ಸಿದ್ಧ ಉಡುಪು, ಪಾದರಕ್ಷೆ ವ್ಯಾಪಾರಿಗಳಿಗೆ ಲಾಭ, ಹಿರಿಯರಿಗೆ ಒಳ್ಳೆಯ ಆರೋಗ್ಯ. ತುಲಾರಾಶಿ. ಉದ್ಯೋಗ ಸ್ಥಾನದಲ್ಲಿ ಮತ್ತು ಸಂಸಾರದಲ್ಲಿ ಸಂತೃಪ್ತಿಯ ಅನುಭವ ಇರುತ್ತದೆ. ಉದ್ಯಮ ಅಭಿವೃದ್ಧಿಗೆ ಸಂಘಟಿತ ಪ್ರಯತ್ನ, ಗುರು ಮಂದಿರದಲ್ಲಿ ಅಪೂರ್ವ ಸಾಧಕರ ಭೇಟಿ, ಮನೆ ಮಂದಿಯೊಂದಿಗೆ ನಡುವೆ ಪ್ರೀತಿ, ವಿಶ್ವಾಸ ವೃದ್ಧಿ. ವೃಶ್ಚಿಕ ರಾಶಿ. ಸತ್ಯ ಹೇಳಲು ಭಯಪಡಬೇಡಿ, ತಾವೇ ಉಳಿದವರಿಗಿಂತ ಹೆಚ್ಚು ಭಾಗ್ಯವಂತರೆಂಬ ಭಾವನೆ ಇರಲಿ. ಉದ್ಯೋಗದಲ್ಲಿ ಮಹತ್ವದ ಸ್ಥಾನಕ್ಕೆ ಏರಿಕೆ, ಗೃಹಿಣಿಯರ ಸ್ವಾವಲಂಬನೆ ಯೋಜನೆ ಲಾಭದಾಯಕವಾಗಿ ಮುನ್ನಡೆ. ಧನುರಾಶಿ. ಮನೆಯಲ್ಲಿ ಎಲ್ಲರಿಗೂ ಉತ್ತಮ ಆರೋಗ್ಯ, ಉದ್ಯೋಗದಲ್ಲಿ ಹೊಸ ವಿಭಾಗದಲ್ಲಿ ಸಮಾಧಾನ, ಆದಾಯ ವೃದ್ಧಿಗೆ ನೂತನ ಯೋಜನೆಗಳ ಕುರಿತು ಸ್ಪಷ್ಟ ಕಲ್ಪನೆ, ಮನೆ ನವೀಕರಣಕ್ಕೆ ಧನವ್ಯಯ ಸಣ್ಣ ಪ್ರಮಾಣ ಸಂಭವ. ಮಕರ ರಾಶಿ. ಕೈಗೊಂಡ ಹೆಚ್ಚಿನ ಕಾರ್ಯಗಳಲ್ಲಿ ಮನ್ನಣೆ, ಹೊಸ ಜವಾಬ್ದಾರಿ ನಿರ್ವಹಣೆಯಲ್ಲಿ ಶ್ಲಾಘನಾರ್ಹ ಯಶಸ್ಸು, ಉದ್ಯಮಗಳ ಸಾಧನೆಗೆ ಪುರಸ್ಕಾರ, ವಧು ವರ ಅನ್ವೇಷಣೆಯಲ್ಲಿ ಯಶಸ್ಸು, ಸಣ್ಣ ಕೃಷಿ ಭೂಮಿ ಖರೀದಿ ಮಾತುಕತೆ. ಕುಂಭರಾಶಿ. ತಪ್ಪಿಸಿಕೊಳ್ಳಲಾರದ ಹೊಸ ಕಾರ್ಯಗಳ ಹೊಣೆಗಾರಿಕೆ, ಉದ್ಯೋಗ ಸ್ಥಾನದಲ್ಲಿ ದೈನಂದಿನ ವ್ಯವಸ್ಥೆಗಳಿಗೆ ಸಿದ್ಧತೆ, ಉದ್ಯಮ ನಿರ್ವಹಣೆಯಲ್ಲಿ ಸಾಮಾಜಿಕರಿಂದ ಶ್ಲಾಘನೆ, ಸೇವಾ ಕಾರ್ಯಗಳಲ್ಲಿ ಮನೆ ಮಂದಿಯ ಸಹಕಾರ. ಇನ್ನು ಕೊನೆಯದಾಗಿ ಮೀನರಾಶಿ. ಸಪ್ತಾಹದ ಆರಂಭದಲ್ಲಿ ಶುಭ ಫಲಗಳ ಸೂಚನೆ, ವೃತ್ತಿ ಬಾಂಧವರ ಹಾಗೂ ಸಹೋದ್ಯೋಗಿಗಳ ಸಹಕಾರ, ಸರ್ಕಾರಿ ಅಧಿಕಾರಿಗಳಿಗೆ ಸಂತೋಷ, ಪ್ರಾಪ್ತ ವಯಸ್ಕರಿಗೆ ಶೀಘ್ರ ವಿವಾಹ, ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಹೀಗಿವೆ ಈ ದಿನದ ರಾಶಿಫಲ. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.